ಎಲ್ರಿಗೂ ನಮಸ್ತೆ, ನಾನು ನಿಮ್ಮ Gardening gelati ಮಧುರ. ಪಾಟ್ಗಳನ್ನು ಆನ್ಲೈನ್ನಲ್ಲಿ ಹೇಗೆ ಖರೀದಿ ಮಾಡ್ಬೋದು ಅಥವಾ ಯಾವೆಲ್ಲ ಸೈಜಸ್ನ ಪಾಟ್ಗಳು ಅವೈಲೇಬಲ್ ಇದೆ ಅಂತ ಕೆಲವಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ. ಅವರಿಗೆ ಈ ವಿಡಿಯೋ ಖಂಡಿತ ಹೆಲ್ಪ್ ಆಗ್ಬೋದು. ಇದು ನಾನು ಪರ್ಚೇಸ್ ಮಾಡಿದ್ದು rithu pots ಅವರಿಂದ. ಇವರ ಎಲ್ಲ ಡೀಟೇಲ್ಸ್ ನಾನು ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಕೊಟ್ಟಿರ್ತೇನೆ, ಅಗತ್ಯ ಇದ್ದವರು ಚೆಕ್ ಮಾಡ್ಬೋದು. ಇವತ್ತು ನಾನು ತರಿಸಿದ್ದು ಬೋನ್ಸಾಯಿ ಪಾಟ್ಗಳು. ಇವರಲ್ಲಿ ಬೇರೆ ಬೇರೆ ರೀತಿಯ ಬೇರೆ ಬೇರೆ ಸೈಜ್ನ ಪಾಟ್ಗಳು ಲಭ್ಯ ಇರ್ತದೆ. ಬೇಕಾದವರು ನೋಡಿಕೊಂಡು whatsap ಅವರಿಗೆ ಆರ್ಡರ್ ಕೊಡ್ಬೋದು. ಅವರು ಇಂಡಿಯನ್ ಪೋಸ್ಟಲ್ಲಿ ನಮಗೆ ಕಳಿಸುವಂಥದ್ದು. ಇಪ್ಪತ್ತೈದು ಪಾಟ್ಗಳನ್ನು ತರಿಸಿದ್ದೇನೆ ಒಂಬೈನೂರ ಐವತ್ತು ರೂಪಾಯಿಗೆ. ಆಲ್ ಇಂಡಿಯಾ ಡೆಲಿವರಿ ಫ್ರೀ ಕೂಡ ಕೊಟ್ಟಿದ್ದಾರೆ. ಹಾಗೆ ಪ್ರತಿಯೊಂದು ಪಾಟಿನ ಹೈಟ್ ನಾಲ್ಕು ಇಂಚ್ ಇರ್ತದೆ, ಡಯಾಮೀಟರ್ ಒಂಬತ್ತು ಇಂಚು ಇರ್ತದೆ. ಕೆಲವಷ್ಟು ಬೋನ್ಸಾಯಿ ಗಿಡಗಳನ್ನು ನಾನು ತಯಾರು ಮಾಡ್ತಾ ಇರುವ ಕಾರಣ ಅದಕ್ಕೆ ಈ ಪಾಟ್ಗಳು ತುಂಬ ಹೆಲ್ಪ್ ಆಗ್ತದೆ. ಇದರಲ್ಲಿ ಡ್ರೈನೇಜ್ ಹೋಲು ನಾಲ್ಕು ದೊಡ್ಡಗಿದ್ದು ಕೊಟ್ಟಿದ್ದಾರೆ, ಆದ್ದರಿಂದ ಮತ್ತೆ ಇದನ್ನು ತೂತು ಮಾಡುವಂತಹ ಅವಶ್ಯಕತೆ ಇರುವುದಿಲ್ಲ. ಕಪ್ಪು ಬಣ್ಣದ್ದಾಗಿದೆ, ಇದರಲ್ಲಿ ಕಂದು ಬಣ್ಣದ್ದು ಕೂಡ ಸಿಗ್ತದೆ. ಯಾರಿಗೆ ಯಾವುದು ಇಷ್ಟ ಆಗ್ತದೆ ಅದನ್ನು ತಗೊಳ್ಬೋದು. ಇದನ್ನು ಬೋನ್ಸಾಯಿ ಗಿಡಕ್ಕೆ ಮಾತ್ರ ಅಲ್ಲ, ನಾವು ತರಕಾರಿ ಬೀಜಗಳನ್ನು ಹಾಕ್ಕೊಂಡು ಮೊಳಕೆ ಬರಿಸಿ ಗಿಡ ಮಾಡ್ಕೊಳ್ಳೋದಿದ್ರೂ ಇದನ್ನು ಉಪಯೋಗಿಸ್ಬೋದು. ಅಥವಾ ಮಾಸ್ ರೋಸ್, ಅದನ್ನು ನಾವು ನೆಲಗುಲಾಬಿ ಹೇಳ್ತೇವೆ, ಅದನ್ನು ಕೂಡ ಬೆಳೆಸಲಿಕ್ಕೆ ನಾವು ಬಳಸ್ಬೋದು.